ಮೈಸೂರಿನಲ್ಲೂ ಕೂಡ ಅಷ್ಟೇ ಇದೇ ರೀತಿಯಾದಂತಹ ಒಂದು ಅಸಮಾಧಾನಗಳು ಭುಗಿಲೆದ್ದಿದೆ. ಹಾಲಿ ಸಂಸದ pratap simhaಗೆ ಟಿಕೆಟ್ ಅನ್ನ ಕೊಡುವಂತೆ ಅವರ ಅಭಿಮಾನಿಗಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಮೈಸೂರಿನಲ್ಲಿ pratap simha ಬೆಂಬಲಿಗರ ಪ್ರೊಟೆಸ್ಟ್, ಪ್ರತಾಪ್ಗೆ ಟಿಕೆಟ್ ಕೊಡ್ಲೇಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಯದುವೀರ್ಗೆ ಈ ಬಾರಿ ಟಿಕೆಟ್ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಆಲ್ಮೋಸ್ಟ್ ಅವರಿಗೆ ಕೊಟ್ಬಿಡ್ತಾರೆ ಅನ್ನುವಂತ ರೀತಿಯಲ್ಲೇ ಚರ್ಚೆಗಳು ಆಗ್ತಾ ಇರುವಂಥದ್ದು, ಬೆಳವಣಿಗೆಗಳು ಆಗ್ತಾ ಇರುವಂಥದ್ದು. ಈ ಕಾರಣಕ್ಕೋಸ್ಕರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ಸಂಸದ pratap simha ಹೈಕಮಾಂಡ್ ವಿರುದ್ಧ, ಅದರ ಜೊತೆಗೆ ಯದುವೀರ್ ಅವರ ವಿರುದ್ಧನೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಬೆಳಗ್ಗೆ ಫ್ಯಾನ್ಸ್ ಪೋಸ್ಟರ್ ವಾರ್, ಈಗ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ pratap simha ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡ್ಲಾಗ್ತಾ ಇದೆ. ಮೊನ್ನೆ ಅಷ್ಟೇ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಲೈವ್ ಬಂದಿದ್ರು pratap simha ಅವರು. ಈ ಸಂದರ್ಭದಲ್ಲಿ ಭಾವುಕವಾಗಿ ಮಾತನಾಡಿದ್ರು. ನನಗೆ ಟಿಕೆಟ್ ಸಿಗೋದು ಡೌಟು ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಂಥದ್ದು pratap simha ಅವರು. ನಿನ್ನೆ ಅವರನ್ನ ಹೈಕಮಾಂಡ್ ನಾಯಕರು ಕೂಡ ಕರ್ಸ್ಕೊಂಡಿದ್ರು. ಸಮಾಧಾನ ಪಡಿಸಿದ್ರ ಅಥವಾ ಇಲ್ಲ ಟಿಕೆಟ್ ಕೊಡುವಂತ ಭರವಸೆಯನ್ನ ಕೊಟ್ಟಿದ್ದಾರಾ ಅನ್ನುವಂಥದ್ದನ್ನ ಮೋಸ್ಟ್ ಪ್ರಾಬ್ಲಿ ಇವತ್ತು ಅಥವಾ ನಾಳೆ ಒಳಗೆ ಗೊತ್ತಾಗುವಂತ ಚಾನ್ಸಸ್ ಇದೆ. Because ಎರಡು ಹಂತದಲ್ಲಿ ಟಿಕೆಟ್ ರಿಲೀಸ್ ಆಗುತ್ತೆ. ಕರ್ನಾಟಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಮೊದಲ ಹಂತದಲ್ಲಿ ಇವತ್ತು ರಿಲೀಸ್ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳಲಾಗ್ತದೆ. ಕಾದ್ ನೋಡ್ಬೇಕು. ನಮ್ಮ ಮೈಸೂರು ಕೊಡಗು ಬಿಜೆಪಿ ಟಿಕೆಟ್ ಯದುವೀರ್ ಅವರಿಗೆ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಯದುವೀರ್ ಸ್ಪರ್ಧೆ ಮಾಡಿದ್ರೆ ಕಾಂಗ್ರೆಸ್ ಪ್ಲಾನ್ ಕಂಪ್ಲೀಟ್ಲಿ ಚೇಂಜ್ ಆಗಲಿದೆ. ಡಾಕ್ಟರ್ ಯತೀಂದ್ರ ಅವರನ್ನ ಅಖಾಡಕ್ಕಿಳಿಸ್ಲಿಕ್ಕೆ ಸಿಎಂ ತಂತ್ರಗಾರಿಕೆ, ಮುಖ್ಯಮಂತ್ರಿಗಳ ಪುತ್ರನನ್ನ ಅಖಾಡಕ್ಕಿಳಿಸ್ಲಿಕ್ಕೆ ಸಿಎಂ ತಂತ್ರ ಅಂತೆ. pratap simha ಸ್ಪರ್ಧಿಸಿದ್ರೆ ಲಕ್ಷ್ಮಣ್ ಕಣಕ್ಕಿಳಿಸ್ಲಿಕ್ಕೆ ಚಿಂತಿಸಿದ್ದ ಮುಖ್ಯಮಂತ್ರಿಗಳು. ಯದುವೀರ್ ಹೆಸರು ಬರ್ತಾ ಇದ್ದಂತೆ ಯತೀಂದ್ರಗೆ ಟಿಕೆಟ್ ಅನ್ನ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಅಂದ್ರೆ ಬಿಜೆಪಿ ಅಭ್ಯರ್ಥಿಯ ಮೇಲೆ ಕಾಂಗ್ರೆಸ್ ಪ್ಲಾನ್ ನಿಂತಿರುವಂತದ್ದು. ಸೊ ಹೀಗಾಗಿ ವೆಯ್ಟ್ ಅಂಡ್ ವಾಚ್ ಅವರು ಬಿಜೆಪಿ ಟಿಕೆಟ್ ಅನೌನ್ಸ್ ಆಗೋವರೆಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಯಾರು ನಿಲ್ಲಿಸಬೇಕು ಅಂತ. ಆಕ್ಚುಲಿ pratap simha ಅವರು ಇದ್ದಂತ ಸಂದರ್ಭದಲ್ಲಿ ಯತೀಂದ್ರ ಅವರು ನಾನು ಒಲ್ಲೆ ಅಂತ ಹೇಳ್ತಾ ಇದ್ರು ಟಿಕೆಟ್ ಅನ್ನ ಪಡೆದುಕೊಳ್ಳುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವರು ನಿಲ್ಸೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ರು ಮುಖ್ಯಮಂತ್ರಿಗಳು. Because ಅಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಅಕಸ್ಮಾತ್ ಸೋತ್ರೆ ನನ್ನ ಒಂದು ವರ್ಚಸ್ಸಿಗೆ ಧಕ್ಕೆ ಅನ್ನುವಂಥ ಕ್ಯಾಲ್ಕುಲೇಷನ್ ಇತ್ತು. ಈಗ ಎಲ್ಲೋ ಆ ಕ್ಯಾಲ್ಕುಲೇಷನ್ ಚೇಂಜ್ ಆಗುವ ರೀತಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ತಿಮ್ಮೇಗೌಡ್ರೆ, ಪ್ರಮುಖವಾಗಿ ನೋಡ್ತಾ ಇದೀವಿ ಬಿಜೆಪಿಯ ಅಭ್ಯರ್ಥಿಯ ಮೇಲೆ ಕಾಂಗ್ರೆಸ್ ಅಭ್ಯರ್ಥಿ ಡಿಸೈಡ್ ಮಾಡ್ಲಾಗುತ್ತೆ ಅನ್ನುವಂಥದ್ದನ್ನ. ಯದುವೀರ್ ಅವರು ನಿಂತ್ರೆ ಯತೀಂದ್ರ ಅವರು, ಇಲ್ಲಿ pratap simha ಅವರು ನಿಂತ್ರೆ ಲಕ್ಷ್ಮಣ್ ಅವರು ಅನ್ನುವಂಥ ರೀತಿಯಾದಂಥ ಪ್ಲಾನ್ ಅನ್ನ ಮಾಡಲಾಗಿದೆ. ಯಾಕೆ pratap simha ಅವ್ರು ನಿಂತ್ರೆ ಯತೀಂದ್ರ ಅವ್ರು ನಿಂತ್ಕೊಳ್ತಾ ಇಲ್ಲ? ಅಲ್ಲಿ ಏನಾದ್ರೂ ಭಯ ಕಾಡ್ತಾ ಇದೆಯಾ, ಸೋಲುವಂತ ಭಯ? ಯದುವೀರ್ ಅವರು ನಿಂತ್ರೆ ಯಾಕೆ ಈಸಿ ಅನ್ನುವಂಥ ಮನೋಭಾವನೆ ಕಾಂಗ್ರೆಸ್ನಲ್ಲಿ ಇರುವಂತದ್ದು? ಏನ್ ಲೆಕ್ಕಾಚಾರಗಳು, ಸ್ಟ್ರಾಟಜಿಯನ್ನ ಮಾಡ್ಲಾಗ್ತದೆ ಕಾಂಗ್ರೆಸ್ನಲ್ಲಿ?
ನೋಡಿ ಪೃಥ್ವಿರಾಜ್, ಭಾಳ ಮುಖ್ಯವಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಅದು ಒಕ್ಕಲಿಗರ ಪ್ರಾಬಲ್ಯ ಕ್ಷೇತ್ರ. ಸೊ ಹೀಗಾಗಿಯೇ ಒಂದು ವೇಳೆ pratap simha ನಿಂತ್ಕೊಂಡು ಮತ್ತೊಂದು ಕಡೆಗೆ ಅವರ ಪ್ರತಿಸ್ಪರ್ಧಿಯಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಕಣಕ್ಕಿಳಿಸಿದ್ದೇ ಆಗಿದ್ದಲ್ಲಿ ಅಲ್ಲಿ ಸಹಜವಾಗಿ JDS ಮತ್ತು BJP ಮೈತ್ರಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಕ್ಕಲಿಗ ಸಮುದಾಯಗಳು ಒಂದು ಸೈಡ್ ಆಗ್ತವೆ, pratap simha ಅವ್ರ ಪರವಾಗಿ ಬೀಳ್ತವೆ, ಅಲ್ಲಿ ಜಾತಿ ಸಮೀಕರಣ ಭಾಳ ವರ್ಕೌಟ್ ಆಗುತ್ತೆ ಅನ್ನುವಂಥ ಒಂದು ಆತಂಕ ಲೆಕ್ಕಾಚಾರ CM ಸಿದ್ದರಾಮಯ್ಯನವರ ಮೈಂಡಲ್ಲಿತ್ತು. ಸೊ ಹೀಗಾಗಿಯೇ CM ಸಿದ್ದರಾಮಯ್ಯನವರು ಕಡ್ಡಿ ಮುರಿದಂಗೆ ಹೇಳಿದರು, ಯತೀಂದ್ರ ಸಿದ್ದರಾಮಯ್ಯನವರು ಯಾವ ಚುನಾವಣೆಗೂ ಕೂಡ ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಯಾವಾಗ ಇದೀಗ ಏನು ಮೈಸೂರು ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಒಡೆಯರವರ ಹೆಸರು ಮುನ್ನೆಲೆಗೆ ಬಂತಲ್ಲ, BJPಯಿಂದ ಬಹುತೇಕ ಅವ್ರಿಗೆ ಟಿಕೆಟ್ ಫಿಕ್ಸ್ ಅನ್ನುವಂಥ ಒಂದು ವದಂತಿಗಳ ಒಂದು ಚರ್ಚೆ ಶುರುವಾಗಿದೆಯಲ್ಲ, ಇದೀಗ CM ಸಿದ್ದರಾಮಯ್ಯನವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬದಲಾವಣೆ ಮಾಡುವಂಥ ನಿಟ್ಟಿನಲ್ಲಿ ಚಿಂತನೆಯನ್ನು ನಡೆಸಿದ್ದಾರೆ. ಈ ಮೊದಲು pratap simhaಗೆ ಪ್ರತಿಸ್ಪರ್ಧಿಯಾಗಿ KPCC ವಕ್ತಾರ ಎನ್ ಲಕ್ಷ್ಮಣ್ ಅವ್ರನ್ನ ಕಣಕ್ಕಿಳಿಸಿ ಒಕ್ಕಲಿಗ ಸಮುದಾಯದ ನಾಯಕರಿಬ್ಬರನ್ನ, ಅಂದರೆ ಒಕ್ಕಲಿಗ ಸಮುದಾಯದ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿ ಒಕ್ಕಲಿಗ ಮತಗಳ ವಿಭಜನೆ ಮಾಡೋದ್ರ ಮುಖಾಂತರ ಇತ್ತ ಅಹಿಂದ ಪ್ಲಸ್ ಒಕ್ಕಲಿಗ ಮತಗಳ ಆಧಾರದ ಮೇಲೆ ಕಾಂಗ್ರೆಸ್ ಗೆಲುವಿನ ಲೆಕ್ಕಾಚಾರದಲ್ಲಿದ್ದರು. ಯಾವಾಗ ಇದೀಗ ಯದುವೀರ್ ಕೃಷ್ಣದತ್ತ ಒಡೆಯರನ್ನ ಕಣಕ್ಕಿಳಿಸತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ pratap simha ಬೆಂಬಲಿಗರ ಆಕ್ರೋಶ, ಮತ್ತೊಂದು ಕಡೆಯಾಗಿ ಒಕ್ಕಲಿಗ ಸಂಘಟನೆಗಳ ತೀವ್ರ ಅಸಮಾಧಾನ, ಇದರ ಲಾಭವನ್ನು ಪಡೆಯೋದಕ್ಕೆ ಮುಂದಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೀಗ ತಮ್ಮ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಕಣಕ್ಕಿಳಿಸಿದ್ದೇ ಆಗಿದ್ದಲ್ಲಿ ಎಲ್ಲೊಂದು ಕಡೆಗೆ ಒಕ್ಕಲಿಗ ಮತಗಳು ಕೂಡ ವಿಭಜನೆ ಆಗ್ತವೆ, ಮತ್ತೊಂದು ಕಡೆಯಾಗಿ ಅಹಿಂದ ಮತಗಳು, ಈ ಎಲ್ಲ ಮತಗಳ ಕ್ರೋಢೀಕರಣದಿಂದಾಗಿ ತಮ್ಮ ಪುತ್ರನ ಗೆಲುವು ಸುಲಭ ಅನ್ನುವಂಥ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ. ಸೊ ಹೀಗಾಗಿಯೇ ಒಂದು ವೇಳೆ ಯದುವೀರ್ ಕೃಷ್ಣದತ್ತ ಒಡೆಯರವ್ರಿಗೆ ಟಿಕೆಟ್ ಕನ್ಫರ್ಮ್ ಆಗಿದ್ದಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಕಣಕ್ಕಿಳಿಸೋದಕ್ಕೆ ಒಂದಂತಕ್ಕೆ CM ಸಿದ್ದರಾಮಯ್ಯನವರು ಚಿಂತನೆಯನ್ನು ನಡೆಸಿದ್ದಾರೆ ಅನ್ನುವಂಥದ್ದು CM ಸಿದ್ದರಾಮಯ್ಯನವರ ಆಪ್ತ ಮೂಲಗಳಿಂದ ತಿಳಿಸಿರುವಂಥದ್ದು.